ನಮಸ್ಕಾರ ಆತ್ಮೀಯರೇ, news diary ಗೆ ಸ್ವಾಗತ. ಬಣ್ಣದ ಲೋಕದಲ್ಲಿ ಹೆಣ್ಮಕ್ಳು ಅನುಭವಿಸುವಷ್ಟು ಕಷ್ಟವನ್ನ ಬೇರೆ ಯಾವ ಕಲಾವಿದರು ಅನುಭವಿಸೋದಕ್ಕೆ ಸಾಧ್ಯ ಇಲ್ಲ. ಅದೆಷ್ಟೇ ಟ್ಯಾಲೆಂಟ್ ಇರಲಿ, ಅದೆಷ್ಟೇ ಒಳ್ಳೆ ಪ್ರತಿಭೆ ಆಗಿರಲಿ, ನೋಡೋ ದೃಷ್ಟಿನೇ ಬೇರೆ. ಹಾಗಂತ ಎಲ್ಲರೂ ಹಾಗೆ ಇದ್ದಾರೆ ಅಂತ ಹೇಳಲ್ಲ. ಆದರೆ ಪ್ರತಿ ಸಿನಿಮಾ ಇಂಡಸ್ಟ್ರಿಯಲ್ಲೂ ಇಂಥವ್ರಿದ್ದೇ ಇರ್ತಾರೆ. ಹಾಗೆ ಕನ್ನಡ ಸಿನಿಮಾ ರಂಗದಲ್ಲೂ ಇಂಥವ್ರಿಗೇನೂ ಕಮ್ಮಿ ಇಲ್ಲ. ಸಿನಿಮಾ ರಂಗದಲ್ಲಿ ಗಟ್ಟಿಯಾಗಿ ನೆಲೆ ನಿಲ್ಲಬೇಕು ಅಂದರೆ ನಮ್ಮ ಜೊತೆ ಅಡ್ಜಸ್ಟ್ ಮಾಡ್ಕೋಬೇಕು ಅನ್ನೋರೇ ಜಾಸ್ತಿ. ಇಂಥ ಕಷ್ಟ ಅನುಭವಿಸಿದ ಅದೆಷ್ಟೋ ಹೆಣ್ಮಕ್ಳಿದ್ದಾರೆ. ಅಂಥವರಲ್ಲಿ ನಟಿ anupamagowda ಸಹ ಒಬ್ರಂತೆ. anupamagowda ಸಿನಿಮಾ ರಂಗಕ್ಕೆ ಬಂದು ದಶಕದ ಮೇಲಾಗಿದೆ. ಇವರ ಬಗ್ಗೆ ಎಲ್ಲೂ ಒಂದೇ ಒಂದು ನೆಗೆಟಿವ್ ಮಾತುಗಳಿಲ್ಲ. ಇವರು ಕೂಡ ಇನ್ನೊಬ್ಬರ ಬಗ್ಗೆ ಬೊಟ್ಟು ಮಾಡಿ ಮಾತನಾಡಿಲ್ಲ. ಆದರೆ ಇದೇ ಮೊದಲ ಬಾರಿಗೆ ತಮ್ಮ ಜೀವನದಲ್ಲಿ ಆದ ಕರಾಳ ಬದುಕಿನ ಕಥೆಯನ್ನ ತೆರೆದಿಟ್ಟಿದ್ದಾರೆ. ದುಡ್ಡು ಕೊಡ್ತೀನಿ ಬಾ ಅಂತ ಕರೆದವರ ಬಗ್ಗೆ ಸತ್ಯ ಕಥೆ ತೆರೆದಿಟ್ಟಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ anupamagowda ಬಗ್ಗೆ ಹೇಳ್ತಾ ಹೋದರೆ ಸಮಯ ಸಾಲಲ್ಲ ಬಿಡಿ. ಇವತ್ತು ಐಷಾರಾಮಿ ಜೀವನ ಇದೆ, ಅಂದ್ಕೊಂಡಿದ್ದನ್ನ ಸಾಧಿಸಿಕೊಳ್ಳೋ ಗುಣ ಇದೆ. ಕರ್ನಾಟಕದ ಯಾವ ಮೂಲೆಗೆ ಹೋದರೂ ಜನ ಗುರ್ತು ಹಿಡಿದು ಮಾತಾಡಿಸ್ತಾರೆ. ರಿಯಾಲಿಟಿ ಶೋ ಮೂಲಕ ಮೊದಲ ಬಾರಿಗೆ ಟಿವಿಯಲ್ಲಿ ಕಾಣಿಸಿಕೊಂಡ anupama ಬಳಿಕ ನಟಿಮಣಿಯಾಗಿ ಗುರುತಿಸಿಕೊಂಡ್ರು. ಟಿವಿ ಲೋಕದಲ್ಲಿ ದೊಡ್ಡ ಹೆಸರು ಮಾಡಿದ್ರು. ಬಳಿಕ ಆಂಕರ್ ಆಗಿಯೂ ಕಾರ್ಯನಿರ್ವಹಿಸೋದಕ್ಕೆ ಶುರು ಮಾಡಿದ್ರು. ಈಗಲೂ ಕೂಡ ಆಂಕರ್ ಆಗಿಯೇ ಟಿವಿ ಮುಂದೆ ಬರ್ತಿದ್ದಾರೆ. ಸಿನಿಮಾ ರಂಗ ಅದ್ಯಾಕೋ ಕೈ ಹಿಡಿಲಿಲ್ಲ. ಸಿನಿಮಾ ರಂಗ ಕೈ ಹಿಡಿಲಿಲ್ಲ ಅನ್ನೋದಕ್ಕಿಂತ ಇವರು ಅಡ್ಜಸ್ಟ್ ಆಗ್ಲಿಲ್ಲ ಅನ್ನಬಹುದು. ಇವರು ಅಡ್ಜಸ್ಟ್ ಅಂದ್ರೆ ನಿಮಗೆ ಅರ್ಥ ಆಗಿರಬಹುದು. ಕೆಲವೊಂದಿಷ್ಟು ಮಂದಿಯ ಕಾಮದ ದೃಷ್ಟಿಗೆ ಬಿದ್ದರೂ ಅವರ ಕೈಗೊಂಬೆ ಆಗ್ಲಿಲ್ಲ. ಚಾನ್ಸ್ ಸಿಗುತ್ತೆ ಅಂತ ತಮ್ಮನ್ನೇ ಮಾರ್ಕೊಳ್ಳೋ ಕೆಲಸ ಮಾಡಲಿಲ್ಲ. ಕಷ್ಟ ಅನ್ನೋದು anupamaಗೆ ಹೊಸದೇನೂ ಆಗಿರಲಿಲ್ಲ. ಜೀವನದುದ್ದಕ್ಕೂ ಕಷ್ಟವನ್ನೇ ನೋಡ್ಕೊಂಡು ಬೆಳೆದವರು. ಹೀಗಾಗಿ ಕಷ್ಟ ಏನೇ ಬರಲಿ ತಮ್ಮತನವನ್ನ ಬಿಟ್ಕೋಬಾರ್ದು ಅಂತ ನಿಂತವರು ಇವರು. ಆತ್ಮೀಯರೇ, ನಟಿ anupama ತಮ್ಮ ಜೀವನದಲ್ಲಿ ಆದ ಒಂದೆರಡು ಕಹಿ ಘಟನೆಗಳನ್ನ ಹೇಳ್ಕೊಂಡಿದ್ದಾರೆ. ಅದು ನಟಿ anupama ಸೀರಿಯಲ್ನಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿ ಇದ್ದ ಟೈಮ್. ಅಕ್ಕ ಅನ್ನೋ ಸೀರಿಯಲ್ anupamaಗೆ ದೊಡ್ಡ ಹೆಸರು ತಂದ್ಕೊಡ್ತು. ಈಗಲೂ ಕೂಡ ಇವರನ್ನ ಅಕ್ಕ anupama ಅಂತ ಕರೆಯೋರೇ ಹೆಚ್ಚು. ಆ ಮಟ್ಟಿಗೆ ಈ ಧಾರಾವಾಹಿ ಹಿಟ್ಟಾಗಿತ್ತು. ಹೀಗಿರುವಾಗ ಒಮ್ಮೆ ನಿರ್ದೇಶಕರು ನಿರ್ಮಾಪಕರು ಕರೆ ಮಾಡ್ತಾರೆ, ನಿಮ್ಮನ್ನ ಹಾಕೊಂಡು ಒಂದು ಸಿನಿಮಾ ಮಾಡಬೇಕು ಅಂದ್ಕೊಂಡಿದ್ದೇವೆ, ನಿಮಗೆ ಸ್ಟೋರಿ ಹೇಳಬೇಕು, ಆದ್ರೆ ನೀವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು ಅಂದ್ರು. ಅವ್ರು ಆಡಿದ ಮಾತು ಕೇಳಿ ನಿಜಕ್ಕೂ ಶಾಕ್ ಆಗಿ ಹೋಗ್ತಾರೆ. ಚಾನ್ಸ್ ಬೇಕು ಅಂದ್ರೆ ಅಡ್ಜಸ್ಟ್ ಆಗಬೇಕಾ ಅಂತ ಹೆದರಿಕೆ ಶುರುವಾಗುತ್ತೆ. ಅಡ್ಜಸ್ಟ್ ಆಗಿ ಸಿನಿಮಾ ಮಾಡುವಂತ ದುಸ್ಥಿತಿ ಏನಿಲ್ಲ, ಅವಕಾಶ ಸಿಗದಿದ್ರೂ ಪರವಾಗಿಲ್ಲ, ಇಂತಹದ್ದೆಲ್ಲ ಆಗೋಲ್ಲ ಅಂತ ಮುಖಕ್ಕೆ ಹೊಡೆದಂತ ಹೇಳ್ತಾರೆ. ನಿಮ್ಮ ಸಿನಿಮಾದಲ್ಲಿ ನನಗೆ ಅವಕಾಶ ಸಿಗೋದೇ ಬೇಡ, ನಾನು ನಿಮ್ಮ ಸಿನಿಮಾದಲ್ಲಿ ಅಭಿನಯಿಸಲ್ಲ ಅಂತ ಸಿಟ್ಟಲ್ಲೇ ಹೇಳ್ತಾರೆ. ಅದೇ ಕೊನೆ. ಆ ನಿರ್ದೇಶಕ ಹಾಗೂ ನಿರ್ಮಾಪಕ ಮತ್ತೆಂದೂ ಕರೆ ಮಾಡಲೇ ಇಲ್ಲ.
ಆತ್ಮೀಯರೇ, ಹೀಗೆ ಒಂದು ಬಾರಿ ಇಂಥ ಕೆಟ್ಟ ಕ್ಷಣವನ್ನ ಎದುರಿಸಿದ್ದ ನಟಿ anupamaಗೆ ಮತ್ತೊಂದು ಸಾರಿ ಇದೇ ಅನುಭವ ಆಗಿತ್ತು. ಒಮ್ಮೆ ದುಬೈನಲ್ಲಿ ವಿಶೇಷ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಆ ಕಾರ್ಯಕ್ರಮಕ್ಕೆ anupama ಅವರನ್ನ ಹೋಸ್ಟರ್ ಆಗಿ ಕರೆದಿದ್ರು. ದುಬೈ ಕಾರ್ಯಕ್ರಮ, ದುಬೈ ಕನ್ನಡಿಗರು, ಒಂದೊಳ್ಳೆ ಅವಕಾಶ ಅಂತ ಹೋದವರಿಗೆ ಬಿಗ್ ಶಾಕ್ ಎದುರಾಗಿತ್ತು. ಮೀಟಿಂಗ್ ಇದೆ ಅಂತ ಹೇಳಿ ಕಾಫಿ ಡೇಗೆ ಕರೆದಿದ್ರು. ಇವರು ಯಾಕೆ ನನ್ನ ಕಾಫಿ ಡೇಗೆ ಕರೀತಾರೆ, ಅದರಲ್ಲೂ ಇಂಥ ಕಾರ್ಯಕ್ರಮದಲ್ಲಿ ಮೀಟಿಂಗ್ ಎಲ್ಲ ಏನಿರುತ್ತೆ ಅಂತ ಅನುಮಾನದಲ್ಲಿ ಆ ಜಾಗಕ್ಕೆ ಹೋಗ್ತಾರೆ. ಅಲ್ಲಿಗೆ ಹೋಗಿದ್ದ anupamaಗೆ ಮನ್ಸಲ್ಲಿ ಅಂದ್ಕೊಂಡಂತೆ ಆಗಿತ್ತು. ಮಾತಿನ ನಡುವೆ ನೀವು ಓನರ್ ಜೊತೆ ಡಿನ್ನರ್ಗೆ ಬರಬೇಕಾಗುತ್ತೆ ಅಂದ್ರು. ನಾನ್ ಯಾಕೆ ಓನರ್ ಜೊತೆ ಬರಬೇಕು ಅಂತ ಮರು ಪ್ರಶ್ನೆ ಮಾಡ್ತಾರೆ. ಇದೇನ್ ಮೇಡಮ್ ಹೀಗೆ ಕೇಳ್ತೀರಾ, ನಿಮಗ್ ಗೊತ್ತಿಲ್ವಾ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕಿಂತ ಜಾಸ್ತಿ ದುಡ್ಡು ಕೊಡ್ತಾರೆ ಅಂದ್ರು. ಡಿನ್ನರ್ಗೆ ಹೋದ್ರೆ ಯಾಕೆ ಎಕ್ಸ್ಟ್ರಾ ದುಡ್ಡು ಕೊಡ್ತಾರೆ ಅಂತ ಮರು ಪ್ರಶ್ನೆ ಮಾಡ್ತಾರೆ. ಅಯ್ಯೋ, ಎಷ್ಟೊಂದ್ ಜನ ಹೀಗೆ ಮಾತಾಡ್ತಾರೆ, ನೀವೇನ್ ಹೀಗೆ ಕೇಳ್ತಿದಾರಲ್ಲ ಅಂದಿದ್ರಂತೆ. ಅಂದು ನಡೆದ ಘಟನೆ anupama ಬದುಕಲ್ಲಿ ದೊಡ್ಡ ಗಾಯ ಮಾಡಿತ್ತು. ಆ ಕ್ಷಣವೇ ಕಾಫಿ ಡೇಯಿಂದ ಸೀದಾ ರೂಮ್ಗೆ ಬಂದು ಬಿಕ್ಕಿ ಬಿಕ್ಕಿ ಅತ್ತಿದ್ರು. ಅಂದಿನಿಂದ ಅದೆಷ್ಟು ಕಷ್ಟಪಟ್ಟಿದ್ರು ಅನ್ನೋದು ಅವರ ಸ್ನೇಹಿತರಿಗೆ ಮಾತ್ರ ಗೊತ್ತು. ಹೀಗೆ ಬಡತನದಲ್ಲೇ ಬೆಂದಿದ್ದ ನಟಿ anupama ಕೆಲವೊಬ್ಬರ ಕಾಟದಿಂದಲೂ ನೊಂದು ಬೆಂದು ಹೋಗಿದ್ರು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.